ತಿರುಗಿ ಭರ್ಜರಿಯಂತೆ ಅವರನ್ನು ಅಪ್ಪಳಿಸಿ ಒಬ್ಬನ ವಿಶ್ವಂಬರಕ್ಕೆ ಓಡಿಸುತ್ತಿರ್ತಾಳೆ. ಅಗ್ರಜ, ಪಶುಪತಿಯನ್ನು ವಶ ಮಾಡಿಕೊಂಡು ಈ ಪಾಶುಪತವನ್ನು ಸಾರ್ಥಕವೇನು? ಅಗ್ರಜ, ಮುರಹರಿ ಅಂತಃಕರಣ ನಮ್ಮ ಮೇಲೆ ಇರುವವರೆಗೆ ಪರರಾಜರೆಂಬ ಬಡವರುಗಳ ಪಾಡೇನು ಅಗ್ರಜ? ಈ ಮಾತು ಬಹು ಸಹಜ.
ನಗರವಾಸಿಗಳ ಮನರಂಜಿಸಿದ ಹಳ್ಳಿ ಸೊಗಡಿನ ರತಿ ಕಲ್ಯಾಣ ಬಯಲಾಟ. ನಗರದ ಶ್ರೀ ಯಲ್ಲಮ್ಮ ದೇವಿ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಆವರಣದಲ್ಲಿ ಶ್ರೀ ಬಸವ ಜಯಂತಿ ಅಂಗವಾಗಿ ಶ್ರೀ ಬಸವೇಶ್ವರ ಕೃಪಾ ಪೋಷಿತ ನಾಟಕ ಮಂಡಳಿ ವತಿಯಿಂದ ಶನಿವಾರ ರಾತ್ರಿ ನಡೆದ ರತಿ ಕಲ್ಯಾಣ ಅರ್ಥಾತ್ ಕೌಡ್ಲಿಕನ ವಧೆ ಎಂಬ ಸಾಮಾಜಿಕ ಬಯಲು ನಾಟಕವು ನಗರವಾಸಿಗಳ ಮನರಂಜಿಸಿತ್ತು. ನಾಟಕದ ಉದ್ಘಾಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಬಿಎಂ ಸತೀಶ್ ಇವರು, ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳಿಂದಾಗಿ ಮರೆಯಾಗುತ್ತಿರುವ ಇಂತಹ ಹಳ್ಳಿ ಸೊಗಡಿನ ಸಾಂಸ್ಕೃತಿಕ ಬಯಲಾಟದ ಕಲೆಯನ್ನ ನಗರದಲ್ಲಿ ಪ್ರದರ್ಶಿಸುತ್ತಿರುವ ನಾಟಕ ಮಂಡಳಿಯ ಕಾರ್ಯ ಅಭಿನಂದನಾರ್ಹವಾದದ್ದು. ನೆರೆಯ ಸೀಮಾಂಧ್ರ ಹಾಗೂ ನಮ್ಮ ಕರ್ನಾಟಕದ ಗಡಿಭಾಗದಲ್ಲಿನ ಕಲಾವಿದರನ್ನ ಸೇರಿಸಿ ಮಹಾಭಾರತದ ಸಂದೇಶವನ್ನ ಸಾರುವ ಈ ನಾಟಕವು ಯಶಸ್ವಿಯಾಗಿ ಮತ್ತು ಶಾಂತಿಯುತವಾಗಿ ಜರುಗಲೆಂದರು. ತಾಲೂಕಿನ ಬುದುಗುಪ್ಪ ವಿಶ್ವನಾಥ ಸಾಹುಕಾರ್ ಅವರು ನಿರ್ಮಿಸಿದ ರಂಗ ಸಜ್ಜಿಕೆಯಲ್ಲಿ ಅಳಿಗನೂರು, ರಾರಾವಿ, ಮುದೇನೂರು, ಕೆಸುಗೂರು, ನಾಗಲಾಪುರ, ನೆರೆಯ ಆದೋನಿ ತಾಲೂಕಿನ ಗ್ರಾಮಗಳ ಪಾತ್ರಧಾರಿಗಳು ಅಭಿನಯಿಸಿದ್ದು, ಸುತ್ತಮುತ್ತಲಿನ ಗ್ರಾಮದಿಂದಲೂ ಕಲಾಭಿಮಾನಿಗಳು, ಬಂಧುಗಳು, ವಿವಿಧ ವಾರ್ಡ್ಗಳ ಸಾವಿರಾರು ಜನರು ನೆರೆದಿದ್ದರು. ಹಾರ್ಮೋನಿಯಂ ಮಾಸ್ಟರ್ಗಳಾದ ಕರಿ ಬಸವನಗೌಡ, ಸೋಭಯ್ಯ, ಪಂಪಯ್ಯ ಸ್ವಾಮಿ, ತಬಲಾ ವಾದಕ ಯರಿಸ್ವಾಮಿ, ಪ್ಯಾಡ್ ವಿಜಯಕುಮಾರ್ ಅವರ ಸಂಗೀತದಲ್ಲಿ ಮಹಾಭಾರತದಲ್ಲಿನ ಪಾತ್ರಗಳಾದ ಬಾಲಕೃಷ್ಣ, ಧರ್ಮರಾಯ, ಭೀಮಸೇನ, ಅರ್ಜುನ, ಕಮಲರಾಜ, ನಾರದ, ಮನ್ಮಥ, ಕೌಡ್ಲಿಕನ ಪಾತ್ರಧಾರಿಗಳು ಹಾಗೂ ಕೌಡ್ಲಿಕನ ತಾಲೂಕಿನ ಮಹಿಳಾ ಕಲಾವಿದೆಯರಾದ ಕಮಲ ಗಾಂಧಿ, ರುಕ್ಮಿಣಿ ಪಾತ್ರದಲ್ಲಿ ಜ್ಯೋತಿ, ರತಿ ಪಾತ್ರದಲ್ಲಿ ಬ್ಲಾಕ್ಸ್ಮಾ, ದ್ರೌಪದಿ ಪಾತ್ರದಲ್ಲಿ ಲಕ್ಷ್ಮೀ ಸಾರಥಿಯಾಗಿ ಶಿವ ಅಭಿನಯಿಸಿದ್ರು.
ಕಲಾವಿದರೇ, ಈ ಒಂದು ಕಾರ್ಯಕ್ರಮದ ಹಾರ್ಮೋನಿಯಂ ಕಾರ್ಯಕ್ರಮ ಮಾಡ್ತಕ್ಕಂಥ ಎಲ್ಲ ನಮ್ಮ ಬಂಧುಗಳೇ, ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ನಮ್ಮ ಸಿರುಗುಪ್ಪ ನಗರದ ಹಾಗೂ ಹಳ್ಳಿಗಳಿಂದ ಬಂದಿರತಕ್ಕಂಥ ಎಲ್ಲ ಕಲಾ ಪ್ರೇಮಿಗಳೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ತಾಯಂದಿರೇ, ಇದು ನಿಜವಾಗ್ಲೂ ನೋಡ್ಲಿಕ್ಕೆ ಬಹಳ ಸಂತೋಷ ಅನಿಸ್ತದೆ. ಇಂಥ ಕಾರ್ಯಕ್ರಮಗಳು ಬಹಳಷ್ಟು ಹಳ್ಳಿಗಳಲ್ಲಿ ಮಾಡ್ತಾರೆ. ಹಳ್ಳಿಗಳಲ್ಲಿ ಮಾತ್ರ ಮನೋರಂಜನೆಗೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತಾರೆ. ಯಾಕಂತಂದ್ರೆ ಅಲ್ಲಿರ್ತಕ್ಕಂಥ ಬಹಳ ಜನ ರೈತರು, ರೈತರ ಮಕ್ಕಳು, ಅವ್ರಿಗೆ ಪ್ರತಿ ದಿವಸನೂ ತಮ್ಮ ಹೊಲ ಗದ್ದೆಗಳ ಕೆಲಸ ಮಾಡ್ಕೊಂತಿರ್ಬೇಕು, ಅದು ನೋಡ್ಕೊಂತಿರ್ಬೇಕು. ನಮ್ಮ ಪಟ್ಟಣದಲ್ಲಿ ಇರ್ತಕ್ಕಂಥ ಜನರಿಗೆ ಇರ್ತಕ್ಕಂಥ ಅವಕಾಶಗಳು ಅಲ್ಲಿಲ್ಲ. ಇಲ್ಲಿ ಆದ್ರೆ ನಾವು ಏನಾದ್ರು ಮನೋರಂಜನೆಗಾಗಿ ಸಿನಿಮಾ ಥಿಯೇಟರ್ಗಾದ್ರೂ ಹೋಗ್ಬೋದು.
ಇದೇ ವೇಳೆ ಶಾಲೆಯ ಅಧ್ಯಕ್ಷರಾದ ವೈಡಿ ವೆಂಕಟೇಶ್, ನಾಟಕ ಮಂಡಳಿಯ ವ್ಯವಸ್ಥಾಪಕರಾದ G Hulagappa, R Yogananda, Parashuram, HB Amaresh ಹಾಗೂ ಹಿನ್ನೆಲೆ ಗಾಯಕರು ಉಪಸ್ಥಿತರಿದ್ದರು. Bureau report Srinivas Nayak, Bharatha Vaibhava news, Siruguppa.
Read, discuss, and debate with editor Dr. Yan Prashant Rao. Wanted reporters in print, digital, and visual media for Bharat Vaibhav Daily Newspaper, BV News Channel, and BV Fast Web News from all the talukas of Karnataka. If interested, send your resume to 9482633333. Thanks for watching. Like, comment, share, and subscribe to the fast growing channel BV News, Voice of the People.